ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮೊನ್ನೆ ಉಳಿದ ಭಾಗ ಹಾಕಿದ್ದೀನಿ. ಇದು ನೋಡಿ ತುಂಗಭದ್ರ ನದಿ. ತುಂಗಭದ್ರ ನದಿ ಅಂದರೆ ದೊಡ್ಡ ನದಿಯಂತೆ. ಹಾಗಾಗಿ ನಾವು ನೋಡಿದಾಗೆ ನಮಗೆ ಅದರದ್ದು ಏನು ಗೊತ್ತಿಲ್ಲ. ಹಾಗಾಗಿ ಅಲ್ಲಿ ಇದ್ದವ್ರು ಹೇಳಿದ್ದು ಫುಲ್ಲು ನೀರು ಹರಿತಾ ಇರ್ತದೆ. ಆದರೆ ಈ ವರ್ಷ ಫುಲ್ಲು ಒಂದು ಸ್ವಲ್ಪ ಸಹ ನೀರಿಲ್ಲ ನೋಡಿ. ಅಲ್ಲಿ ತಳಭಾಗದಲ್ಲಿ ಒಂದು ಸ್ವಲ್ಪ ನೀರು ನಿಂತಿದೆ ನೋಡಿ. ಫುಲ್ಲು ಇಷ್ಟು ದೊಡ್ಡ ತುಂಗಭದ್ರ ನದಿಯಲ್ಲಿ ಒಂದು ಸ್ವಲ್ಪ ನೀರಿಲ್ಲ. ಅದೆಲ್ಲೋ ಗುಂಡಿಯಲ್ಲಿ ಸ್ವಲ್ಪ ನೀರು ಉಳ್ಕೊಂಡಿದೆ. ಇಲ್ಲಿ ಮೇಲೆವರೆಗೆ ಬರ್ತದಂತೆ ನೀರು. ಹಾಗಾಗಿ ಅದನ್ನು ನೋಡಿದ್ದು. ಮತ್ತು ತುಂಗಭದ್ರನ ಅಣೆಕಟ್ಟಿದ್ದು ಇದು ಸೇತುವೆ. ಸೇತುವೆಯಲ್ಲಿ ನಾವು ಪಂಚಮುಖಿ ದೇವಸ್ಥಾನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಇವರೆಲ್ಲ ನನ್ನ ಫ್ರೆಂಡ್ಸ್ ನೋಡಿ, ಎಲ್ಲ ಅಮ್ಮ ಮತ್ತು ತಂಗಿ ಎಲ್ಲ ಕೂತ್ಕೊಂಡಿದ್ದಾರೆ. ಹಾಗಾಗಿ ನಾವು ರಿಕ್ಷಾದಲ್ಲಿ, ಅಲ್ಲಿ ರಿಕ್ಷಾದ ಮಾತ್ರ ಹೋಗೋದು, ಬಸ್ ಎಂತ ಇಲ್ಲ ಅಲ್ಲಿ. ಹಾಗಾಗಿ ನಾವು ಪಂಚಮುಖಿ ದೇವಸ್ಥಾನ, ಶ್ರೀರಾಮಾಂಜನೇಯ ದೇವಸ್ಥಾನ ಹಾಗೆಲ್ಲ ಉಂಟು, ಹಾಗೆಲ್ಲ ಹೋಗ್ತಾಯಿದ್ದೀವಿ. ಅದಕ್ಕೆಲ್ಲರೂ ಹೋಗ್ತಾಯಿದ್ದೀವಿ. ಹಿಂದೆ ಎರಡು ಜನ ಬ್ಯಾಂಗ್ಳೂರ್ನವರು ಹುಡುಗರು ಕೂತ್ಕೊಂಡಿದ್ದಾರೆ, ಅವರು ಸಹ ವಿಶ್ ಮಾಡ್ತಾಯಿದ್ದಾರೆ ನಮಗೆ, ಹೀಗೆ ವಿಶ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರುವ ಅಂತೇಳಿ ಎಲ್ಲರೂ ಸಹ ಹೊರಟಿದ್ದೀವಿ ನೋಡಿ. ಇದು ನೋಡಿ ರಾಮಾಂಜನೇಯ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಇದು. ಇದೆಲ್ಲ ಫುಲ್ಲು ನಮ್ಗೆ ಹೋಗುವಾಗ ನಾನ್ ವೆಜ್ ಊಟ, ಇದೆಲ್ಲ ಮಟನ್ ಚಿಕನ್ ಎಲ್ಲ ಹೀಗೆ ಮಾರಲಿಕ್ಕೆ ಇಟ್ಟಿದ್ದಾರೆ ಇಲ್ಲಿ. ಅದು ನೋಡೋದು ಸಹ ತೋರಿಸಿದೆ. ಹೀಗೆ ಫುಲ್ಲು ಮರುಭೂಮಿ ಥರ ಆಗಿಬಿಟ್ಟಿದೆ. ನೀರಿಲ್ಲದೆ ಹೇಗಾಗಿದೆ ಅಂದರೆ ಮರುಭೂಮಿ ಹೇಗೆ ಉಂಟು ಹಾಗೆ ಆಗಿದೆ. ಒಂದು ಸ್ವಲ್ಪ ಸಹ ನೀರಿಲ್ಲ. ನೀರಿಲ್ಲ ಅಂದರೆ ಅದು ಹೇಗೆ ಕುಡಿಲಿಕ್ಕೆ ಒಂದು ನೀರು ಸಿಕ್ಕಿದೆ ಪುಣ್ಯ. ಮತ್ತು ನೋಡಿ, ಇದೊಂದು ಏಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ರಿಕ್ಷಾದಲ್ಲಿ ಎಷ್ಟು ಜನ ಹಾಕಲಿಕ್ಕೆ ಸಾಧ್ಯ ಉಂಟು ನೋಡಿ, ಅಷ್ಟು ಜನ ಹಾಕಿದ್ದಾರೆ. ಇದು ದೇವಸ್ಥಾನಕ್ಕೆ ಹೋಗುವಕ್ಕೆ ನಮಗೆ ರಿಕ್ಷಾದಲ್ಲೇ ಹೋಗಬೇಕು ನಮಗೆ. ನಾವು ಮತ್ತು ಓನ್ ಗಾಡಿ ಇದ್ದರೆ ಓನ್ ಗಾಡಿಯಲ್ಲಿ ಹೋಗ್ಬೋದು. ಇದೇ ನಾನು ಹೇಳಿದ್ರೆ ತುಂಗಭದ್ರ ಅಣೆಕಟ್ಟು ಅಂತ ಹೇಳಿದ್ನಲ್ಲ, ಅದು ನೋಡಿ, ಇದು ಕಂಟಿನ್ಯೂ ಮಾಡಿದ್ದು. ನಮ್ಗೆ ಹೋಗ್ಬೇಕಂದ್ರೆ ರಿಕ್ಷಾ ಮಾಡಿಕೊಂಡೇ ಹೋಗ್ಬೇಕಾಗ್ತದೆ. ಅಲ್ಲಿ ನಾವು ಓನ್ ಗಾಡಿ ಇದ್ದರೆ ಓನ್ ಗಾಡಿಯಲ್ಲಿ ಹೋಗ್ಬೋದು, ಇಲ್ಲದ್ರೆ ಬಸ್ಸು ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ರಿಕ್ಷಾ ಮಾಡ್ಕೊಂಡು ಎಂಗೇಜ್ ಮಾಡ್ಕೊಂಡು ರಿಕ್ಷಾ ಮಾತಾಡಿಕೊಂಡು ಹೋಗಬೇಕು. ಹಾಗೆ ನಾವೆಲ್ಲರೂ ಸಹ ಅದನ್ನು ನೋಡ್ಕೊಂಡು ಹೋಗ್ತೀವಿ. ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋದದ್ದು. ತಿಂಡಿ ಎಲ್ಲ ಮುಗಿಸ್ಕೊಂಡು ತಕ್ಷಣ ಅಲ್ಲಿಗೆ ಹೊರಟದ್ದು. ಅಲ್ಲಿ ಬರುವಾಗ ನಮಗೆ ಲೇಟ್ ಆಗುತ್ತೆ ಅಂತೇಳಿ ಬೇಗ ಹೊರಟದಲ್ಲಿ. ಹಾಗಾಗಿ ಇದನ್ನೊಂದು ಸಲ ನೋಡಿ ತೋರಿಸಿದ್ದು ನಾನು. ಇದು ನೋಡಿ, ರಾಯರು ತಪಸ್ಸಿಗೆ ಕುತ್ಕೊಂಡಿದ್ದ ಜಾಗ ಇದು. ಕಡಿಯೋ ಕಲ್ಲು ಮತ್ತು ಅವ್ರ ತಪಸ್ಸು ಕೂತ್ಕೊಂಡ ಜಾಗ. ಮತ್ತು ಅವರು ಇಲ್ಲಿ ತಪಸ್ಸಿಗೆ ಕೂತ್ಕೊಂಡಾಗ ಇಲ್ಲಿ ಇದ್ದ ಪೂಜೆ ಮಾಡೋದೆಲ್ಲ ದೇವಸ್ಥಾನ ದೇವರು ನೋಡಿ. ಇದು ನಾಗ ದೇವಸ್ಥಾನ ನೋಡಿ. ಇದು ಬೃಂದಾವನ, ಏಕಶಿಲಾ ಬೃಂದಾವನ ಅಂತ ಹೆಸರು ಹಾಕಿದ್ದಾರೆ ಅಲ್ಲಿ ನೋಡಿ. ಇವರು ಪೂಜೆ ಮಾಡ್ತಾ ಇದ್ದಾರೆ. ಇದು ನೋಡಿ, ಇದು ನಾನು ಹೇಳಿದ್ನಲ್ಲ ತುಂಗಭದ್ರಾ ನದಿ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ಹೀಗೆ. ಅದು ಇನ್ನು ಇಲ್ಲಿ ನೋಡಿ, ಇಲ್ಲೆಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಮೌನವ್ರತದಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ತುಂಗಭದ್ರಾ ನದಿಯಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲೆಲ್ಲ ಉಂಟು. ಆದರೂ ಸಹ ಆಶ್ಚರ್ಯ ಅಂತ ಹೇಳಿದರೆ ಜನಗಳಿಗೆ ನೀರು ಸಿಗೋದೇ ಭಾರಿ ಆಶ್ಚರ್ಯ ವಿಷಯ ಇದು. ನೋಡಿ, ಅವರು ಕಡಿಯೋ ಕಲ್ಲೆಲ್ಲ ಉಂಟು ಇಲ್ಲಿ. ರಾಘವೇಂದ್ರ ಸ್ವಾಮಿಯರು ಕುತ್ಕೊಂಡು ತಪಸ್ಸು ಮಾಡಿದ ಜಾಗ ಮತ್ತು ಕಡಿಯೋ ಕಲ್ಲು, ಅವರು ಪೂಜೆ ಮಾಡಿದ ದೇವರು ನೋಡಿ. ಇದು ದೇವರು, ಅವರ ದೇವಿ ಒಂದು, ಆ ದೇವಿ ಇಲ್ಲಿ ಪೂಜೆ ಮಾಡಿದ್ರಂತೆ. ಪೂಜೆ ಮಾಡ್ಕೊಂಡು ಇಲ್ಲಿದ್ದರು. ಹಾಗಾಗಿ ಇಲ್ಲಿಗೆ ಹೋದದ್ದು.
ಇದನ್ನು ತೋರಿಸಿ. ಇದು ನೋಡಿ, ರಾಘವೇಂದ್ರ ಸ್ವಾಮಿಗಳ ಮನೆ, ಇದು ಮನೆ ಅಂತೆ. ಅವರು ಇಲ್ಲಿ ಬದುಕಿ ಬಾಳಿ ಇದು ತಪಸ್ಸು ಮಾಡಲಿಕ್ಕೆ ಬೃಂದಾವನ ಆಗಲಿಕ್ಕಿಂತ ಮುಂಚೆ ಅವರು ಈ ಮನೆಯಲ್ಲಿದ್ದರಂತೆ. ನೋಡಿ ಇಲ್ಲಿ ಎಷ್ಟು ಒಂದು ನಿಶಬ್ದವಾಗಿತ್ತು ಅಂತ ಹೇಳಿದರೆ ಇಲ್ಲಿ ನಮಗೆ ಆಶ್ಚರ್ಯ ಆಯಿತು ಮಾತ್ರ. ಅಷ್ಟು ನಿಶಬ್ದದಲ್ಲಿ ಎಲ್ಲರೂ ಸಹಕಾರ ಮಾಡಿದ್ರು. ವಿಡಿಯೋ ಮಾಡಲಿಕ್ಕೆ ಇಲ್ಲ ಅಂತ ಹೇಳಿದರು. ಹಾಗೂ ನಾನು ಸ್ವಲ್ಪ ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ವಿಡಿಯೋ ಮಾಡಿದ್ದೀನಿ. ಇದು ಅವರು ಪೂಜೆ ಮಾಡಿದ ಜಾಗ. ಇದು ಒಂದು ನಾಗದೇವರನ್ನು ಪೂಜೆ ಮಾಡಿದ್ದಾರೆ ನೋಡಿ. ಇದು ವಿಡಿಯೋವೇ ಸರಿ ಬರಲಿಲ್ಲ, ಆದರೂ ಸಹ ಅದನ್ನು ಇರಲಿ ಅಂತ ಇನ್ನೊಂದು ಸಲ ತೋರಿಸಿದ್ದೀನಿ ನೋಡಿ. ಇದು ರಾಘವೇಂದ್ರ ಸ್ವಾಮಿಗಳು ಮಲಗಿ ತಪಸ್ಸು ಮಾಡಿದ ಜಾಗ ಇದು. ಇದು ಅವರ ಮನೆ, ಇಲ್ಲಿ ವಾಸವಾಗಿದ್ದರು ಅಂತ ನೋಡಿ. ಇಲ್ಲಿ ಅದನ್ನು ತೋರಿಸ್ಲಿಕ್ಕೋಸ್ಕರನೇ ನಾನು ಸ್ವಲ್ಪ ವೀಡಿಯೋ ಮಾಡಿದೆ, ಕೇಳಿ ರಿಕ್ವೆಸ್ಟ್ ಮಾಡಿ ವೀಡಿಯೋ ಮಾಡಿದೆ. ಎಲ್ಲರಿಗೂ ಇತ್ತೀಚೆ ಫಸ್ಟೆಲ್ಲ ವೀಡಿಯೋ ಮಾಡಲಿಕ್ಕೆ ಬಿಡ್ತಿದ್ರಂತೆ, ಈಗ ವೀಡಿಯೋ ಮಾಡಲಿಕ್ಕೆ ಬಿಡೋದಿಲ್ಲ. ಅವರು ಬದುಕಿ ಬಾಳಿದ ಮನೆ ಅಂತ ನೋಡಿ. ಇದು ಕಡಿಯೋ ಕಲ್ಲು. ಇದು ನಾವು ಪಂಚಮುಖಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅಲ್ಲಿ ಬೆಟ್ಟದ ಮೇಲೆ ಹೋಗ್ಬೇಕಿದು. ಇಲ್ಲಿ ಹೋಗುವಾಗ ವೀಡಿಯೋ ಮಾಡಲಿಕ್ಕಿಲ್ಲ ಅಂತ ನಿಮಗೆ ಎಲ್ಲರಿಗೂ ಗೊತ್ತೇ ಉಂಟು. ಇತ್ತೀಚೆಗೆ ದೇವಸ್ಥಾನದಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆಲ್ಲ ಇಲ್ಲ. ಇದೆಲ್ಲ ನಾವು ಮೇಲೆ ಹೋಗುವಾಗ ಸ್ವಲ್ಪ ಸ್ವಲ್ಪ ಅಲ್ಲಿಗೆ ಮೊಬೈಲ್ ಇಟ್ಕೊಂಡಿದ್ನಲ್ಲ, ಹಾಗೆ ವೀಡಿಯೋ ಮಾಡಿದ್ದೇನೆ. ಒಳಗೋದ ನಂತರ ನಿಮಗೆ ವೀಡಿಯೋ ಮಾಡಲಿಕ್ಕಿಲ್ಲ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮತ್ತು ಪಂಚಮುಖಿ ಆಂಜನೇಯ ಪಂಚಮುಖಿ ದೇವಸ್ಥಾನ ಅಂತ ಉಂಟು ಇಲ್ಲಿ. ಇಲ್ಲಿ ಒಂದು ಆರತಿ ಮಾಡಿಸ್ಕೊಂಡು ಬೇಡಿದೆಲ್ಲ ಆಗ್ತದೆ ಅಂತ ಹೇಳಿದ್ದಾರೆ, ಹೇಳ್ತಾರೆ. ಹಾಗೆ ನಾವು ಇಲ್ಲಿ ಒಳಗೆ ಹೋದ ನಂತರ ಇನ್ನು ವೀಡಿಯೋ ಮಾಡಲಿಕ್ಕಿಲ್ಲ ಇಲ್ಲಿ. ಹಾಗೆ ಒಂದು ಸುತ್ತು ಬಂದು ನಾವಲ್ಲಿ ಇದು ಮಾಡಲಿಕ್ಕೆ ಮೇಲೆ ಹೋಗಲಿಕ್ಕೆ ಅದು ನೋಡಲಿಕ್ಕೆ ಒಂದು ಖುಷಿ. ಇದೊಂದು ಬಂಡೆ ನೋಡಿ, ಒಂದು ಎಷ್ಟು ಚಿಕ್ಕ ಕಲ್ಲಿನ ಮೇಲೆ ನಿಂತಿದೆ ಅಂದರೆ ಆಶ್ಚರ್ಯವಾಗಿದೆ ಬಂಡೆ ನೋಡಿ. ಒಂದು ಕಲ್ಲಿನ ಮೇಲೆ ನಿಂತಿದೆ ಬಂಡೆ. ಇಲ್ಲಿ ಬಂಡೆಗಳಂದರೆ ತುಂಬ ಬಂಡೆಗಳು, ನೋಡುವಾಗಲೇ ಒಂದು ದೊಡ್ಡ ಒಂದು ಏನೋ ಒಂದು ಸಾಧನೆ ಮಾಡಿದಾಗ ಆಗ್ತದೆ. ಎಷ್ಟು ದೊಡ್ಡ ದೊಡ್ಡ ಬಂಡೆಗಳು ಚಿಕ್ಕ ಚಿಕ್ಕ ಬಂಡೆಯಲ್ಲಿ ನಿಂತಿದೆ ನೋಡಿ ಇಲ್ಲೆಲ್ಲ. ಆದರೆ ಎಂಥ ಬಂದ ಪ್ರವಾಸಿಗರು ಕ್ಲೀನಾಗಿ ಇಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಎಲ್ಲ ಕಡೆ ಇದಾಗಿದೆ. ಪ್ರವಾಸಿಗರಿಗೆ ನೀರು ಕುಡ್ದ ಬಾಟ್ಲು ಅಲ್ಲಿ ಎಲ್ಲ ಬಿಸಾಡಿ ಗಲೀಜು ಮಾಡಿಬಿಟ್ಟಿದ್ದಾರೆ. ಆದರೂ ಸಹ ನಮ್ಗೆ ಹೋಗಿದ್ದಕ್ಕೊಂದು ಖುಷಿನೇ ಆಯಿತು. ಒಂದು ದಿವಸ ಹಾಲ್ಟಾಗಿ ಕೂತ್ಕೊಂಡು ನೋಡ್ಕೊಂಡು ಬಂದಿದ್ದು ಸಮಾಧಾನನೇ ಆಯಿತು ಅಂತ ಹೇಳ್ಬೋದು. ನೋಡಿದೆಲ್ಲ ಮೇಲೆ ಪಂಚಮುಖಿ ದೇವಸ್ಥಾನ, ಬಂಡೆಯಲ್ಲಿ ಉಂಟು ದೇವಸ್ಥಾನ. ಬಂಡೆ ಒಳಗೆ ಕೂತ್ಕೊಂಡಿದೆ ದೇವರು. ಇದೆಲ್ಲ ಹೊರಗಿಂದ ನಾನು ವೀಡಿಯೋ ಮಾಡಿರೋದು. ಇದು ಪಂಚಮುಖಿ ದೇವಸ್ಥಾನ ನೋಡಿದೆಲ್ಲ ನೋಡ್ಕೊಂಡು ಬರಲಿಕ್ಕೆ ನೋಡಲಿಕ್ಕೆ ಅದು ತುಂಬಾ ದೊಡ್ಡ ದೊಡ್ಡ ಜಾಗ ಉಂಟು. ಆದರೆ ಅದಕ್ಕೆ ಪುರ್ಸೋತು ಮಾಡ್ಕೊಂಡು ಹೋದರೆ ಮಾತ್ರ ನೋಡ್ಕೊಳ್ಳಿಕ್ಕಾಗ್ತದೆ. ಇಲ್ಲಿ ಮಂಗನಿಗೆ ನೀರು ಕುಡಿಯಲಿಕ್ಕೆ ತುಂಬ ಬಾಯಾರಿಕೆ ಆಗಿದೆ, ಆದರೆ ಮುಚ್ಚಳ ತೆಗಿಲಿಕ್ಕೆ ಆಗಲಿಲ್ಲ. ಆದರೂ ಸಹ ನೋಡಿ ಅದು ಕೈ ಬಾಯಲ್ಲಿ ಕಿತ್ತು ತೆಗೆದು ಅದನ್ನು ನೀರು ಕುಡ್ದದ್ದು. ಅದು ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ನೋಡಿ ಎಷ್ಟು ಬಾಯಾರಿಕೆ ಆಗಿದೆ ಅಂತ. ಕೈಯಲ್ಲಿದ್ದ ಬಾಟ್ಲನ್ನು ಎಳ್ಕೊಂಡು ಹೋದದ್ದು, ಎಳ್ಕೊಂಡು ಹೋಗಿ ನೀರು ಕುಡ್ದದ್ದು ನನಗೆ ಭಾರಿ ಖುಷಿಯಾಯಿತು. ನನ್ನ ಕೈಲಿತ್ತು ಬಾಟ್ಲು, ಅದು 2 ಲೀಟರ್ ಬಾಟ್ಲು. ಅದನ್ನು ಹಿಡ್ಕೊಂಡು ಹೋಗಿ ಎಳೆದು ನಾನು ತೆಗೆದುಕೊಡ್ತೇನೆ ಅಂತ ಹೇಳಿದರೆ ಅದು ಅದಕ್ಕೆ ಭಾಷೆ ಗೊತ್ತಾಗೋದಿಲ್ಲಲ್ಲ, ಹಾಗೆ ಅದೇ ಬಾಯಲ್ಲಿ ಎಳೆದು ಕುಡಿದು ನೀರು ಕುಡಿದು ಬಾಟ್ಲೆಲ್ಲ ಕಬ್ಬೆ ಹಾಕಿ ಹೋಯ್ತು.
ಇಂಥ ದೃಶ್ಯಗಳನ್ನು ನೋಡಲಿಕ್ಕೆ ಸಿಗೋದಿಲ್ಲ ನೋಡಿ, ನಮಗೆ ತುಂಬ ಅಪರೂಪ ಸಿಗೋದು. ಆದರೆ ಮಂಗಗಳೆಲ್ಲ ನೋಡಲಿಕ್ಕೆ ಸಿಗ್ತದೆ, ಅಂದರೆ ಇಂಥ ವಿಷಯಗಳು ಸಿಗೋದಿಲ್ಲ ನೋಡಿ. ಇದೊಂದು ದೃಶ್ಯ ನೋಡಿ. ಇದು ನಾನು ಅದು ಆಲ್ರೆಡಿ ಇದಕ್ಕೆ ಹಾಕಿದ್ದೇನೆ, ಅದಕ್ಕೆ ಅಂದರೆ ಶಾರ್ಟ್ಸ್ ವಿಡಿಯೋಗೆ ಹಾಕಿದ್ದೇನೆ. ಇದೊಂದು ವಿಷಯ ಗಮನಿಸಿ ನೀವು ಸರಿ. ಅವರುಗಳಿಗೆ ಸಹ ಭಯ ಇರ್ತದೆ ಜೋರು, ಆದರೂ ಬಾಯಾರಿಕೆ ಹಸುವೆ ಪ್ರಾಣಿಗೆ ಮನುಷ್ಯರಿಗೆಲ್ಲ ಒಂದೇ ಬಾಯಾರಿಕೆ ಅಲ್ಲ. ಅದು ಬಾಟ್ಲಿಯಲ್ಲಿ ನೀರು ಕುಡಿಬೇಕಿತ್ತು ನೋಡಿ, ಚೆಲ್ಲಿತ್ತು ನೋಡಿ, ಆಗಲಿಲ್ಲ ಕುಡಿಲಿಕ್ಕೆ. ಆಮೇಲೆ ಯಾರೋ ಒಂದು ಜನ ಬಂದು ಬಾಟ್ಲಿಯನ್ನು ಎತ್ತಿ ಕೊಟ್ಟರು ನೋಡಿ. ನಂತರ ಸರಿ ಕುಡೀತು ನೋಡಿ ಅದು. ಈಗ ನೋಡಿ ಅದು ಹೇಗೆ ಕುಡಿತದೆ ಅಂತ ನೋಡಿ, ಎಷ್ಟು ಬಾಯಾರಿಕೆ ಆಗಿದೆ ಅಂತ. ಮೂಕ ಪ್ರಾಣಿಗಳಿಗೆ ಅಲ್ಲಲ್ಲಿ ನೀರಿಡಬೇಕು ಅಂತ ಹೇಳ್ತಾರೆ. ಎಷ್ಟು ಚೆಂದ ಮಾಡಿ ನೀರು ಕುಡಿತು ನೋಡಿ. ಎಲ್ಲರಿಗೂ ಒಂದು ಖುಷಿ ಆಯಿತು ಮಾತ್ರ ಅದು ನೀರು ಕುಡ್ದದ್ದು. ಇದು ನಾವೆಲ್ಲ ತಿರುಗಾಡ್ಕೊಂಡು ಬಂದು, ತಿರುಗಾಡ್ಕೊಂಡು ಬಂದ ನಂತರ ಸಂಜೆ ಮತ್ತೆ ಬಂದು ನೋಡಿ ಲೈಟ್ ಹಾಕಿ ಹೀಗೆ ಅಲಂಕಾರ ಮಾಡೋದು ನೋಡಲಿಕ್ಕೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ ನನಗೆ ತುಂಬ ಖುಷಿ ಆಯಿತು. ಬರಲದೇ ಬೇಡ ಅಂತ ಅನಿಸಿತು ನೋಡಿ. ಈ ಥರ ಲೈಟಿಂಗ್ ಹಾಕಿದ್ದಾರೆ. ಸಂಜೆ ಆಗುವಾಗ ದೊಡ್ಡ ಅಂಗಳ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ದೊಡ್ಡ ಅಂಗಳ ಫುಲ್ಲು ಲೈಟ್ ಹಾಕಿಬಿಟ್ಟಾಗ ನಮಗೆ ಭಾರಿ ಖುಷಿ ಆಯಿತು ನೋಡಿ. ಸಂಜೆ ಮತ್ತು ನಾಳೆ ಬೆಳಿಗ್ಗೆ ನಮ್ಗೆ ಹೊರಡುವಾಗ ಆಗೋದಿಲ್ಲ ಅಂತೇಳಿ ನಾವು ಸಂಜೆ ಬಂದು ಇದನ್ನೆಲ್ಲ ಒಂದ್ಸಲ ನೋಡಿಕೊಂಡು ಮತ್ತೆ ಹೋದದ್ದು ನೋಡಿ. ಲೈಟೆಲ್ಲ ಹಾಕಿದ ನಂತರ ತುಂಬ ಖುಷಿ ಆಯಿತು ನನಗೆ. ಲೈಟೆಲ್ಲ ಹಾಕಿ ಫುಲ್ಲು ತುಂಬ ಜನಗಳಿಗೂ ಸಹ ಮಲಗಲಿಕ್ಕೆ ಕುತ್ಕೊಳ್ಳಿಕ್ಕೆಲ್ಲ ತುಂಬ ವ್ಯವಸ್ಥೆ ಉಂಟು. ನಿಮಗೆ ರೂಮ್ ಸಿಗಲಿಲ್ಲ ಅಂದರೆ ಚಿಂತೆ ಮಾಡಲಿಕ್ಕಿಲ್ಲ, ಹಾಗೆ ಎಲ್ಲ ವ್ಯವಸ್ಥೆ ಸಹ ಉಂಟು. ಇಲ್ಲೇ ಕುತ್ಕೊಳ್ಬೋದು, ನಮಗೆ ಅಲ್ಲಲ್ಲಿ ಶೌಚಾಲಯದ ಅಗತ್ಯ ಉಂಟು, ಎಲ್ಲ ಉಂಟು.